ಶೀರ್ಷಿಕೆ 13, ಘನಾಕೃತಿಗಳ ದೃಗ್ಗೋಚರಣ. ಘನಾಕೃತಿಗಳು ಮತ್ತು ಸಮತಲಾಕೃತಿಗಳ ವ್ಯತ್ಯಾಸ ನಿಮಗೆ ಗೊತ್ತಿರಬೇಕು. ಅದರಲ್ಲಿ ಇಂಪಾರ್ಟೆಂಟಾಗಿ ಆಯ್ಲರ್ನ ಸೂತ್ರ, ಅದು ನಮಗೆ ಈ ಪಾಠದಲ್ಲಿ ಇಂಪಾರ್ಟೆಂಟ್ ಮಕ್ಕಳು. ಈ ರೀತಿ ಒಂದು ತ್ರಿಭುಜವನ್ನು ಬಿಡಿಸಿದ್ರೆ, ಮೂರು ಬಿಂದುಗಳನ್ನು ಸೇರಿಸಿ ಒಂದು ತ್ರಿಭುಜ ಬಿಡಿಸಿ, ಆಯತವನ್ನು ಬಿಡಿಸೋದು, ವೃತ್ತ, ಇದನ್ನೆಲ್ಲ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಎರಡು ಆಯಾಮದ ಚಿತ್ರಗಳು. ಇದು ಮೂರು ಆಯಾಮದ ಚಿತ್ರಗಳು ಅಂತ ಹೇಳ್ತೀವಿ. ಈ ಥರ ನೋಡಿ, ಇದನ್ನು ಎರಡೆರಡು ಚಿತ್ರ ಬಿಡಿಸಿ ನಾವು ಸೇರಿಸಿದ್ದೀವಿ ಅಲ್ವಾ. ಈ ಚಿತ್ರ ಬಿಡಿಸೋದನ್ನು ಕಲ್ತಿರ್ಬೇಕು, ನೀವು ಕಲ್ತಿರ್ತೀರಾ ಅಂತ ತಿಳ್ಕೊಳ್ತೀನಿ. ಇದೆಲ್ಲ ಮೂರು ಆಯಾಮದ. ಇದಕ್ಕೆ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ ನೋಡಿ. ಎರಡು ಆಯಾಮದ ಆಕೃತಿಗಳಿಗೆ ಉದ್ದ ಮತ್ತು ಅಗಲ ಅಂತ ಹೇಳುವಂತಹ ಎರಡು ಅಳತೆ ಮಾತ್ರ ಹೊಂದಿರ್ತದೆ. ಅದನ್ನು ಏನಂತ ಹೇಳ್ತೀವಿ? ಸಮತಲಾಕೃತಿಗಳು ಅಂತ ಹೇಳ್ತೀವಿ. ಈ ಮೂರು ಆಯಾಮದ ಘನಾಕೃತಿಗಳು ಏನಾಗ್ತದೆ? ಮೂರು ಆಯಾಮ, ಅದರಲ್ಲಿ ಉದ್ದ, ಅಗಲ ಮತ್ತು ಎತ್ತರ ಅಂತ ಹೇಳುವಂತಹ ಮೂರು ಆಯಾಮವನ್ನು ಹೊಂದಿರ್ತದೆ. ಅದನ್ನು ಏನಂತ ಹೇಳ್ತೀವಿ? ಘನಾಕೃತಿಗಳು ಅಂತ ಹೇಳ್ತೀವಿ. ಎರಡು ಆಯಾಮದ ಚಿತ್ರ ಹೇಗೆ ಬರೀತಿ, ಯಾವುದೆಲ್ಲ ಇದೆ ನಿಮ್ಮ ಮನೆಯಲ್ಲಿ ಅಂತ ನೋಡಿದ್ರೆ, ನೋಡ್ಕೊಂಬಂದರೆ ಕ್ಯಾಲೆಂಡರ್ ಇದೆ, ಬೆಡ್ಶೀಟ್ ಇದೆ, ಕಾರ್ಪೆಟ್ ಇದೆ, ಬಾಗಿಲು ಎಲ್ಲ ಎರಡು ಆಯಾಮದಲ್ಲಿ ಕಾಣ್ತದೆ. ನೆಕ್ಸ್ಟ್ ನೀವು ಮೂರು ಆಯಾಮದ ಲೋಟ, ನೀರಿನ ಬಾಟ್ಲು, ಕುಕ್ಕರು, ಭರಣಿ, ಉಪ್ಪಿನಕಾಯಿ ಮಾಡ್ತಾರಲ್ಲ, ಸಿಲಿಂಡರ್ ಥರ ಇರ್ತದಲ್ವ, ಆ ಥರ ನೀವು ಮೂರು ಆಯಾಮದ ಇದನ್ನು ಚಿತ್ರವನ್ನು ನೋಡ್ಬೋದು. ನೆಕ್ಸ್ಟ್ ಆಕೃತಿ ರಚಿಸೋಣ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ ಮಕ್ಕಳೇ. ಅದರಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ, ಒಂದು ಹಾಳೆಗಳನ್ನ ತಗೊಂಡು ಈ ರೀತಿ ಕಟ್ ಮಾಡಿಕೊಂಡು ನೀವು ಆಕೃತಿಯನ್ನು ರಚಿಸಿ ನೋಡಿ. ಇದನ್ನು ನಾನು ಘನಾಕೃತಿಯನ್ನು ಮಾಡ್ತೀನಿ. ಹೀಗೆ ಸೇರಿಸಿದ್ರೆ ಏನಾಗುತ್ತೆ, ಒಂದು ನಮಗೆ ಘನಾಕೃತಿ ಸಿಗ್ತದೆ ನೋಡಿ ಇಲ್ಲಿ. ಇದೊಂದು ಘನ. ಈಗ ಮಕ್ಕಳೇ, ಇಲ್ಲಿ ಆಕೃತಿಗಳನ್ನು ಬಿಡಿಸಲಿಕ್ಕೆ ಗ್ರಾಫ್ ಕೊಟ್ಟಿದ್ದಾರೆ. ಅದರಲ್ಲಿ ಅದೇ ಥರ ಗ್ರಾಫನ್ನು ಬಿಡಿಸಿ, ಆಮೇಲೆ ಕೆಳಗಿನಿಂದ ನೋಡಿದಾಗ, ಮೇಲಿನಿಂದ ನೋಡಿದಾಗ, ಬದಿಯಿಂದ ನೋಡಿದಾಗ ಹೇಗೆ ಕಾಣ್ತದೆ ಆಕೃತಿಗಳು ಅಂತ ಹೇಳೋದನ್ನು ಚಿತ್ರ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನು ನೀವು ಮಾಡಿರ್ತೀರ ಕ್ಲಾಸ್ನಲ್ಲಿ, ಅದೇ ಥರ ಇದನ್ನು ಸಹ ಮಾಡ್ಕೊಳ್ಳಿ ಮಕ್ಕಳೇ. ಈಗ ನಮಗೆ ಇದರಲ್ಲಿ ಆಯ್ಲರ್ನ ಸೂತ್ರವನ್ನು ತಾಳೆ ನೋಡಲಿಕ್ಕಿರೋದು ಹೇಗೆ ಮಾಡೋದು ಅಂತ ನೋಡೋಣ. ನಿಮಗೆ ಮುಖಗಳು, ಅಂಚುಗಳು ಮತ್ತು ಶೃಂಗಗಳು ಹೇಗೆ ಕಂಡುಹಿಡಿಯೋದು ಅಂತ ಒಂದು ಚಿತ್ರ ನೋಡಿ. ಇದು ಆಯತಘನ ಮಕ್ಕಳೇ. ಆಯತಘನದಲ್ಲಿ ಎಷ್ಟು ಮುಖಗಳಿದೆ, ಎಷ್ಟು ಶೃಂಗಗಳಿದೆ ಅಂತ ಈ ರೀತಿ ಬರುವಂತಹ ಮುಖಗಳಂತ ಹೇಳಿದ್ರೆ ಈ ರೀತಿ ಪ್ಲೇನ್ ಇರ್ತಲ್ಲ, ಮೇಲೆ ಮೇಲೆ ಇದೆಯಲ್ಲ ಮಕ್ಕಳೇ, ಇದನ್ನು ಮುಖಗಳು ಅಂತ ಹೇಳ್ತೀವಿ. ಎಷ್ಟು ಮುಖಗಳಿದೆ ಅಂತ ನೋಡಬೇಕಾದ್ರೆ, ನಾವು ಲೆಕ್ಕ ಹಾಕಬೇಕಾದ್ರೆ ಬದಿಯಲ್ಲಿ ಒಂದು ಮುಖ ಇದೆ, ಮೇಲೆ ಒಂದು ಮುಖ ಇದೆ, ಕೆಳಗೊಂದು ಮುಖ ಇದೆ ಮತ್ತು ಆಚೆ ಈಚೆ ಮುಖ ಇದೆ, ಮತ್ತು ಇದರ ಹಿಂದೆ ಸಹ ಒಂದು ಮುಖ ಇದೆ ಅಲ್ವಾ. ಹಾಗೆ ಟೋಟಲಿ ಇದಕ್ಕೆ 6 ಮುಖಗಳು ಕಾಣ್ತದೆ ಮಕ್ಕಳೇ. 6 ಮುಖಗಳು ನಮಗೆ ಶೃಂಗಗಳ ಎಡ್ಜಸ್ ಯಾವುದು ಅಂತ ಹೇಳಿದ್ರೆ ಇದು ಈ ಲೈನ್ ಬರ್ತದಲ್ಲ ನೋಡಿ, ಈ ಲೈನ್ ತುದಿಯಲ್ಲಿ ಲೈನ್ ಬರ್ತಲ್ಲ, ಅದನ್ನು ಏನಂತ ಹೇಳ್ತೀವಿ ನಮಗೆ ಎಡ್ಜಸ್ ಅಂತ ಹೇಳ್ತೀವಿ ಮಕ್ಕಳೇ.
ಶೃಂಗಗಳು ಯಾವುದು? ಈ ಮೂಲೆ ಬರ್ತದೆ ನೋಡಿ, ಎಲ್ಲ ಬಿಂದುಗಳು ಸೇರ್ತದಲ್ಲ, ಮೂಲೆ ಬರುವಂಥದ್ದನ್ನು ಏನಂತ ಹೇಳ್ತೀವಿ ನಾವು? ಶೃಂಗಗಳು. ಇದು ಶೃಂಗಗಳು ಮಕ್ಕಳೇ. ಇದನ್ನು ಹೇಗೆ 1 2 3 4, ಕೆಳಗೆ ಸಹ 4 ಬರ್ತದೆ ಅಲ್ವಾ? ಮೇಲೆ 4 ಕೆಳಗೆ 4, ಆಗ ಟೋಟಲಿ 8 ಶೃಂಗಗಳು. ಶೃಂಗಗಳಂತ ಹೇಳಿದ್ರೆ ಆ ಮೂಲೆ ಮೂಲೆ ಕಾರ್ನರ್ ಪಾಯಿಂಟ್ ಇದೆಯಲ್ಲ, ಅದನ್ನು ನಾವೇನಂತ ಹೇಳ್ತೀವಿ? ಶೃಂಗಗಳು ಅಂತ ಹೇಳ್ತೀವಿ. ಇದನ್ನು ಲೆಕ್ಕ ಹಾಕಿ ಹೇಗೆ ನಾವು ಆಯ್ಲರ್ನ ಸೂತ್ರಕ್ಕೆ ತಾಳೆ ಹಾಕೋದು ಅಂತ ಹೇಳೋದನ್ನು ನಾವು ಮುಂದಿನ ಕ್ಲಾಸ್ನಲ್ಲಿ, ಈ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ.
ಕ್ಯೂಬ್, ಡೈಸು ಎಲ್ಲ ಒಂದೇ ಘನ ಮತ್ತು ಡೈಸಲ್ಲಿ ಇದೇ ಆಕೃತಿಯಲ್ಲಿರ್ತದೆ. ಇದರಲ್ಲಿ ನೋಡಿ ಮುಖಗಳ ಸಂಖ್ಯೆ 6 ಅಂತ ನೋಡಿ, 1 2 3 4 5 6. ಹೇಗೆ ಬಂತು ಅಂತ ಹೇಳಿದ್ರೆ 1 ಹೀಗಿಟ್ಕೊಳ್ಳಿ, ಹೀಗಿಟ್ಕೊಂಡು 1 2, ಹಿಂದೆ ಒಂದು 3, ಪಕ್ಕದಲ್ಲೊಂದು 4, ಇದು ಸೇರಿದಾಗ ಎಷ್ಟಾಗುತ್ತೆ? 5 ಆಗುತ್ತೆ. ಕೆಳಗೆದೊಂದು ಸೇರಿದಾಗ 6 ಆಗುತ್ತೆ. ಆಗ 6 ಮುಖಗಳು ಅಂತ ಬರೆದಿದ್ದೀನಿ. ಶೃಂಗಗಳ ಸಂಖ್ಯೆ 1 2 3 4 ಅಲ್ವಾ? ಇದು ಶೃಂಗ. ಅರ್ಥ ಆಯ್ತಲ್ವಾ ಮಕ್ಕಳೇ? ಈ ಥರ ತುದಿ ಇದೆಯಲ್ಲ, ಇದನ್ನು ಏನಂತ ಹೇಳ್ತೀವಿ? ಶೃಂಗ. ಮೇಲೆ 4 ಇದೆ, ಕೆಳಗೆ 4 ಇದೆ, ಆಗ ಟೋಟಲ್ 8 ಶೃಂಗ ಆಗ್ತದೆ. ಅಂಚುಗಳ ಸಂಖ್ಯೆ, ಅಂಚುಗಳು ಅಂತ ಹೇಳಿದ್ರೆ ಈ ಥರ ಇದೆಯಲ್ವಾ, ಇದನ್ನು ಅಂಚುಗಳು ಅಂತ ಹೇಳ್ತಾರೆ. ಮೇಲೆ ಎಷ್ಟಿದೆ? 4 ಇದೆ. ಕೆಳಗೆ ಎಷ್ಟಿದೆ? 4 ಇದೆ, 8 ಆಯಿತು. ಈ ಬದಿಯಲ್ಲಿ 8 9 10 11 12, ಇದು ಅರ್ಥ ಆಯ್ತಲ್ವಾ? ಆಗ ಅಂಚುಗಳು 12 ಆಗುತ್ತೆ. ಸೂತ್ರಕ್ಕೆ ಹಾಕಿದಾಗ F plus V is equal to E plus 2. ಆಗ ನಮಗೆ 12 ಪ್ಲಸ್ 2 ಎಷ್ಟು ಬರ್ತದೆ? 2 ಸಹ ಬಲ ಬದಿ ಎಡಬದಿ 2 ಸಹ 14 14 ಬರ್ತದೆ. ಆಗ ಆಯ್ಲರ್ನ ಸೂತ್ರ ಅನ್ನು ಪಾಲಿಸ್ತದೆ ಅಂತ ಅರ್ಥ. ಇದು ಅಷ್ಟೇ, ಇಲ್ಲಿ ಪಂಚಭುಜ ಇದೆ, 4 ಭುಜ, 5 ಭುಜಗಳಿದೆ. ಪಂಚ ಅಂತ ಹೇಳಿದ್ರೆ 5 ಭುಜಗಳು, 1 2 3 4 5. ಆಗ ಅದೇ ಥರ ಮುಖಗಳು ಎಷ್ಟು ಬರ್ತದೆ ಅಂತಂದರೆ ಮೇಲೊಂದು ಕೆಳಗೊಂದು ಎಷ್ಟಾಯಿತು? 2 ಆಯಿತು. ಸೈಡ್ಗಳೆಲ್ಲ ಸೇರಿ 5 ಆಯಿತು. 5 2 7 ಆಗುತ್ತೆ, 7 ಮುಖಗಳಾಗುತ್ತೆ. ಶೃಂಗಗಳು ಲೆಕ್ಕ ಹಾಕಿ ಮೇಲೆ 5 ಇದೆ, ಕೆಳಗೆ 5 ಇದೆ, ಟೋಟಲ್ 10 ಶೃಂಗಗಳಾಗ್ತದೆ. ಮತ್ತು ಅಂಚುಗಳಂತಂದ್ರೆ ಈ ರೀತಿ ಲೈನ್ ಇದೆಯಲ್ಲ, ಮೇಲೆ 5 ಲೈನು, ಕೆಳಗೆ 5 ಲೈನು, ಮತ್ತು ಸೈಡಲ್ಲೂ ನಮಗೆ ಬರ್ತದೆ. ಆಗ 15 ಲೈನ್ ಆಗುತ್ತೆ ಟೋಟಲ್. 5 ಕೆಳಗೆ 5 ಮೇಲೆ 5 10 ಆಗುತ್ತೆ, ಸೈಡಲ್ಲಿ 5 ಲೈನ್ 15 ಲೈನ್ ಆಗುತ್ತೆ. ಸ್ವಲ್ಪ ಕಣ್ಮುಂದೆ ನಿಮಗೆ ಈ ಆಕೃತಿ ವಿಜುವಲೈಸ್ ಆಗಬೇಕು ಮಕ್ಕಳೇ, ಆಗ ನಿಮಗೆ ಗೊತ್ತಾಗುತ್ತೆ. ಓಕೆ, ಆಗ 15 ಪ್ಲಸ್ 2 17 ಈಕ್ವಲ್ ಟು, ಇದು ಸಹ ಆಯ್ಲರ್ನ ಸೂತ್ರ ಮಕ್ಕಳೇ. ನೆಕ್ಸ್ಟು ಯಾವುದಾದ್ರೂ ಒಂದು ನಿಮಗೆ ಗಣಿತ ಪೆಟ್ಟಿಗೆಯಲ್ಲಿ ನಿಮ್ಮ ಪುಸ್ತಕ ನಿಮ್ಮ ಕ್ಲಾಸ್ನಲ್ಲಿ ನೋಡಿದಾಗ ಕೆಲವೊಂದು ಆಕೃತಿಗಳಿರ್ತದೆ, ಅದನ್ನು ತೆಗೆದು ಕೈಯಲ್ಲಿ ಇಟ್ಕೊಂಡು ಎಷ್ಟು ಶೃಂಗ ಇದೆ, ಎಷ್ಟು ಮುಖಗಳಿದೆ, ಎಷ್ಟು ಅಂಚುಗಳಿದೆ ಅಂತ ನೋಡಿ ಎಣಿಸಿ ಮಾಡಿ. ನಾನು ಕೆಲವೊಂದು ಈಸಿಯಾಗಿ ನಿಮಗೆ ಸಿಗುವಂಥ ಘನ, ಆಯತಘನ, ವರ್ಗಪಾದ ಗೋಪುರ, ತ್ರಿಭುಜಪಾದ ಗೋಪುರನ ಮಾಡಿಟ್ಟಿದ್ದೀನಿ.
ಇಲ್ಲಿ ಇದೆರಡರಲ್ಲಿ ಏನು ಗೋಪುರ ಬಂದಾಗ ಏನು ಕಾಮನ್ ಅಂತ ಹೇಳಿದ್ರೆ, ಮುಖಗಳ ಸಂಖ್ಯೆ ಮತ್ತು ಶೃಂಗಗಳ ಸಂಖ್ಯೆ ಸಮ ಆಗಿರ್ತದೆ ಮಕ್ಕಳೇ ಯಾವಾಗಲೂ ಗೋಪುರ ಬಂದಾಗ. ಇಲ್ಲಿ ಕೊಟ್ಟಿದ್ದಾರೆ, ಸಾಮಾನ್ಯ ಉತ್ತರಿಸಿ. ಎಲ್ಲ ಘನಾಕೃತಿಗಳು ಡ್ಯಾಶ್ಗಳ ಸಂಖ್ಯೆ ಹೆಚ್ಚಾಗಿರ್ತದೆ. ಯಾವುದರ ಸಂಖ್ಯೆ ಹೆಚ್ಚಾಗಿದೆ ನೋಡಿ, ಅದರ ಯಾವುದರ ಸಂಖ್ಯೆ? ಅಂಚುಗಳ ಸಂಖ್ಯೆ ಹೆಚ್ಚಾಗಿದೆ. ಯಾವುದರ ಸಂಖ್ಯೆ? ಅಂಚುಗಳ ಸಂಖ್ಯೆ ಹೆಚ್ಚಾಗಿದೆ. ಮತ್ತು ಸಾಮಾನ್ಯವಾಗಿ ಯಾವುದು ಜಾಸ್ತಿ ಇದೆ? ಮುಖ ಮತ್ತು ಶೃಂಗಗಳ ಸಂಖ್ಯೆ ಗೋಪುರದಲ್ಲಿ. ಯಾವುದರಲ್ಲಿ? ಸಾಮಾನ್ಯವಾಗಿ ಗೋಪುರದಲ್ಲಿ ಮುಖ ನೋಡಿ, ಮುಖ ಮತ್ತು ಶೃಂಗಗಳ ಸಂಖ್ಯೆ ಏನಾಗಿದೆ? ಸಮವಾಗಿರ್ತದೆ ಅಂತ. ರಚನಾಳು ಈ ಘನಾಕೃತಿಯನ್ನು ಶೃಂಗಗಳು, ಮುಖಗಳು, ಅಂಚುಗಳನ್ನು ಎಣಿಸಿ ಆಯ್ಲರ್ನ ಸೂತ್ರವನ್ನು ಪರೀಕ್ಷಿಸಲು. ಆದರೆ ಆಯ್ಲರ್ನ ಸೂತ್ರ ಸರಿ ಹೊಂದುತ್ತಿಲ್ಲ. ಹಾಗಾದರೆ ಆಯ್ಲರ್ನ ಸೂತ್ರ ಇದಕ್ಕೆ ಅಂಚುಗಳು ಬರೋದಿಲ್ಲ ಮಕ್ಕಳು. ಇದು ಸಿಲಿಂಡರ್. ಸಿಲಿಂಡರ್ಗೆ ಏನು ಬರೋದಿಲ್ಲ? ಅಂಚುಗಳು ಬರೋದಿಲ್ಲ. ಮತ್ತು ಮುಖಗಳು ನಮಗೆ ಎಷ್ಟು ಬರ್ತದೆ? ಮುಖಗಳು ನೋಡುವಾಗ ಇಲ್ಲಿ ಒಂದು ಫುಲ್ ಫುಲ್ ಸೇರಿಸಿ ನಮಗೊಂದು ಬರುತ್ತೆ. ಅದನ್ನು ಕೌಂಟ್ ಮಾಡಲಿಕ್ಕಾಗಲ್ಲ. ಇದರಲ್ಲಿ ಕರೆಕ್ಟ್ ಎಡ್ಜಸ್ಟ್ ಈ ರೀತಿಯ ಒಂದು ಈ ರೀತಿ ನಮಗೆ ಕರೆಕ್ಟ್ ಡಿಫೈನ್ ಆಗಿರುವಂತಹ ಒಂದು ಅಂಚುಗಳು ಸಿಗ್ತಾ ಇಲ್ಲದ ಕಾರಣ, ಅಂದರೆ ಅದರಿಂದ ನಮಗೆ ಏನಂತ ಬರೀ ಇದನ್ನು ನಮಗೆ ಆಯ್ಲರ್ನ ಸೂತ್ರ ಇದಕ್ಕೆ ಸರಿ ಹೊಂದುವುದಿಲ್ಲ ಅಂತ ಹೇಳಬೇಕು. ಮೂಲೆಯನ್ನು ಹೊಂದಿಲ್ಲ ಅಲ್ವಾ? ಮುಖಗಳು ಸಮತಲಾಕೃತಿ ಇದರಲ್ಲಿ ಇಲ್ಲ. ಆದ್ದರಿಂದ ಅಂಚುಗಳು ಸಹ ಇಲ್ಲದೇ ಇರುವುದರಿಂದ ಈ ಆಕೃತಿಗೆ ಆಯ್ಲರ್ನ ಸೂತ್ರವನ್ನು ಅನ್ವಯಿಸಲು ಆಗುವುದಿಲ್ಲ. ಆಯ್ಲರ್ನ ಸೂತ್ರ ತಪ್ಪಲ್ಲ, ಆಯ್ಲರ್ನ ಸೂತ್ರವನ್ನು ಈ ಆಕೃತಿಗೆ ಅನ್ವಯಿಸ್ಲಿಕ್ಕಾಗಲ್ಲ. ನೆಕ್ಸ್ಟ್ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಘನಾಕೃತಿಯನ್ನು ಗುರುತಿಸಿ ಅದು ನೀವು ಮಾಡಿ ಮಕ್ಕಳೇ.